ಎಲ್ಲರೂ ಹೆಂಗದರಿ? ಆರಾಮದಿರ ಅಂತ ತಿಳ್ಕೊಂಡೇನಿ. ನಾನು ಆರಾಮಾಗಿದ್ದೇನಿ. ಇವತ್ತು ಉತ್ತರ ಕರ್ನಾಟಕದ ವಿಶೇಷ ತಾಲಿಪಟ್ಟು ಮಾಡೋದಂಥೇಳಿ ಹೆಂಗೆ ಮಾಡೋದಂಥೇಳಿ ನೋಡೋಣ ಬರ್ರಿ. ಇದು ಮುಂಜಾನೆ ನಾಷ್ಟಾಕ ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ಎಲ್ಲರೂ ಟ್ರೈ ಮಾಡಿ ನೋಡ್ರಿ. ಆರೋಗ್ಯಭರಿತವಾದ ತಾಲಿಪಟ್ಟು ಈಗ ಹೆಂಗೆ ಮಾಡೋದಂಥೇಳಿ ನೋಡೋಣ ಬರ್ರಿ. ಅದಕ್ಕೆ ಏನೇನು ಸಾಮಾನು ಬೇಕಂಥೇಳಿ. ಎಲ್ಲರಿಗೂ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ, ಕಮೆಂಟ ಮಾಡಿರಿ. ಸಬ್ಸ್ಕ್ರೈಬ್ ಆಗ್ಬೋದಂತೂ ಒಟ್ಟ ಮರ್ಯಾಕೆ ಹೋಗ್ಬೇಡ್ರಿ. ಈ ಬೌಲ್ ತೋರ್ಸಾತೇನಲ್ರಿ, ಈ ಬೌಲ್ ಎರಡು ಬಟ್ಲ ಗೋಧಿ ಹಿಟ್ಟು, ಅರ್ಧ ಬಟ್ಲ ಜೋಳದ ಹಿಟ್ಟು, ಎರಡು ಟೇಬಲ್ ಸ್ಪೂನ್ ಹಸಿಬ್ಯಾಳಿ ಹಿಟ್ಟು ಹಾಕೇನಿ. ಆಮೇಲೆ ಜೀರ್ಗಿದ ಪುಡಿ ಹಾಕೇನ್ರಿ ಸ್ವಲ್ಪ, ಅಜ್ವಾನ ಸಣ್ಣಗೆ ಕೈಲಿ ಹರ್ಕೊಂಡು ಅದನ್ನು ಹಾಕ್ಕೊಂಡೇನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೇನೆ ರೀ. ಆಮೇಲೆ ಇದಕ್ಕೊಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೋಬೇಕು ನೋಡ್ರಿ. ಇಲ್ಲಿ ತೋರ್ಸಾಕತ್ತೇನಿಲ್ಲ, ಇಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡು ನಾವು ಇದಕ್ಕೆ ಮ ಈಗ ಸೌತೆಕಾಯಿ ಎರಡು ಸೌತೆಕಾಯಿ ತುರಿದು ಇಟ್ಕೊಂಡೇನಿ. ಆಮೇಲೆ ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು ತೊಳೆದು ಅದನ್ನು ಹೆಚ್ಚಿಟ್ಕೊಂಡೇನಿ. ಆಮೇಲೆ ಟೊಮೆಟೊ, ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ ರೀ. ಕೊತ್ತಂಬರಿ ಒಂದು ಸ್ವಲ್ಪ, ಉಳ್ಳಾಗಡ್ಡಿ ಎಷ್ಟು ಹಾಕ್ತೇವೆ ಅಷ್ಟು ಚಲೋ ರೀ. ನಿಮ್ಮ ಮನಸ್ಸೋ ಇಚ್ಛೆ ಎಷ್ಟು ಬೇಕಷ್ಟು ಹಾಕ್ರಿ. ನಾ ಇಲ್ಲಿ ಎರಡರಿಂದ ಮೂರು ಉಳ್ಳಾಗಡ್ಡಿ ಹಾಕೇನಿ. ಈಗ ಇದಕ್ಕೆ ಇಷ್ಟು ಆದ ಕೂಡಲೇನ ಇದಕ್ಕೆ ನಮ್ದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಹಸಿ ಖಾರ ಇರ್ತೈತಲ್ರಿ, ರುಬ್ಕೊಂಡು ಇಟ್ಕೊಂಡಿರ್ತೇವೆ, ಅದನ್ನು ಹಾಕಿ ಚಂದಂಗೆ ಕೈಲೇ ಕಲಸ್ಕೋಬೇಕ್ರಿ ಅದನ್ನು. ಹಂಗೆ ನೀರು ಹಾಕಲ್ದ ಮೊದ್ಲೇಕ ನಿಮ್ಮ ಖಾರ ಎಷ್ಟು ಬೇಕು ನೋಡ್ರಿ, ನೋಡಿ ಹಾಕೋರಿ. ನೋಡ್ರಿ ಇಲ್ಲಿ ತೋರ್ಸಾಕತ್ತೇನಲ್ಲ, ಈ ರೀತಿ ಮೊದ್ಲೇಕ ಅದನ್ನು ಕಲಿಸ್ಕೋರಿ ಡ್ರಾಯಾಗೆ. ಅದು ಏಕ್ರಾಸ್ ಆಗ್ಬೇಕ್ರಿ, ಎಲ್ಲ ಒಂದು ಆಗ್ಬೇಕು. ಹಂಗೆ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಕಲಿಸ್ಕೊಂಡು ಇಟ್ಕೊಂಡೆ ನೋಡ್ರಿ. ಒಂದು ಅರ್ಧ ತಾಸು ನೆನಿಲಿ ಇದು. ನೆನೆದ ಮೇಲೆ ನಾವು ತಾಲಿಪಟ್ಟು ನೋಡ್ರಿ, ಒಂದು ಅರ್ಧ ತಾಸು ಆಗೈತಿ, ತಾಲಿಪಟ್ಟು ಮಾಡ್ಕೊಳ್ಳೋನು. ಒಂದು ಪ್ಲಾಸ್ಟಿಕ್ ಹಾಳಿ ತೊಗೊಂಡೇನ್ರಿ. ಅದಕ್ಕೆ ನಾವು ಬೇಕಾದ್ರೆ ಹೋಳ್ಗೆ ತಗಡಿರ್ತೈತಲ್ಲ, ಅದ್ರ ಮೇಲೆ ಬೇಕಾದ್ರೂ ಮಾಡ್ಕೋಬೋದು. ನಾ ಇವತ್ತಿಲ್ಲೇ ಪ್ಲಾಸ್ಟಿಕ್ ಹಾಳಿ ಮೇಲೆ ಮಾಡ್ಕೊಳಕತ್ತೇನಿ. ಅದಕ್ಕೊಂದು ಸ್ವಲ್ಪ ಕೆಳಗೆ ಎಣ್ಣೆ ಹಚ್ಕೋಬೇಕು. ಒಂದು ಬಟ್ಲೊಳಗೆ ನೀರು ಇಟ್ಕೊಂಡಿರ್ಬೇಕು ರೀ. ನೋಡಿರಿ, ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿ ಎಲ್ಲ ಕಡೆ ಸವರ್ಕೊಂಡು ಏನು ನಮ್ಗೆ ಯಾವ ಆಕಾರಕ್ಕೆ ಬೇಕು ಆ ಆಕಾರಕ್ಕೆ, ದೊಡ್ಡದು ಬೇಕಂದ್ರೆ ಒಂದು ಸ್ವಲ್ಪ ಗಾತ್ರಕ್ಕೆ ದೊಡ್ಡದು ತೊಗೋಬೇಕ್ರಿ ಉಳ್ಳಿ. ನೋಡಿರಿ, ಹಿಂಗೆ ರೌಂಡಾಗಿ ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಿಂಗೆ ಬಡ್ಕೋತ ಹೋಗ್ಬೇಕ್ರಿ ಅದು ತೆಳ್ಳಗೆ. ಇಲ್ಲಿ ತೋರ್ಸಾಕತ್ತೇನಿಲ್ಲ, ಈ ರೀತಿ ಕೋತ್ ಹೋದಂಗೆ ದೊಡ್ಡದಾಕೈತಿ. ಅದಕ್ಕೆ ಒಂದು ಐದು ಹೋಲ್ ಮಾಡ್ಬೇಕ್ರಿ, ಸಣ್ಣ ಸಣ್ಣ ಮಾಡ್ಕೊಂಡು ತೆವಿ ಕಾಯಕ್ಕೆ ಇಟ್ಕೊಂಡಿದ್ನಿ ನಾ ಮೊದ್ಲೇಕ. ಅದನ್ನು ಅದ್ರೊಳಗೆ ತೆಗೆದು ಹಾಕಿ ಅದಕ್ಕೆ ಸುತ್ತಲ ಎಣ್ಣೆ ಬಿಡ್ಬೇಕ್ರಿ ಒಂದು ಸ್ವಲ್ಪ. ನೋಡಿರಿ, ಅದಕ್ಕೆ ಹೋಲ್ ಮಾಡ್ಕೊಂಡೇವಲ್ಲ, ಅದ್ರಾಗೂ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎರಡೂ ಕಡೆ ಇದು ಒಂದು ಕಡೆ ಬೆಂದ ಮೇಲೆ ಹೊಳ್ಳಿಸಿ ಹಾಕಿ ಎರಡೂ ಕಡೆ ಮೇ ಬೇಯಿಸ್ಕೋಬೇಕ್ರಿ ಅದನ್ನು.
ನೋಡಿರಿ, ಇಲ್ಲಿ ತೋರ್ಸಾಕತ್ತೇನಲ್ಲ ನೋಡಿರಿ, ಎರಡು ಕಡೆ ಈ ರೀತಿ ಹೊಳಿಸಿ ಹಾಕಿ ಸರಿಯಾಗಿ ಬೇಯಿಸ್ಕೋಬೇಕ್ರಿ. ಸರಿಯಾಗಿ ಬೇಯಿಸ್ಕೊಂಡ್ವಿ ಅಂದ್ರೆ ನಮ್ಮ ತಾಲಿಪಟ್ಟು ತಿನ್ನಾಕ ರೆಡಿ ಆಗ್ತೈತಿ. ಯಾರ್ಯಾರು ನಮ್ಮ ವಿಡಿಯೋ ನೋಡಾಕತ್ತೀರಿ, ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಲ್ದೆ ನೋಡಾಕತ್ತೀರಿ, ಎಲ್ಲರೂ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಲೈಕ್, ಶೇರ್, ಕಮೆಂಟ್ ಅಂತೂ ಮಾಡೋದು ಒಟ್ಟು ಮರ್ಯಾಕೆ ಹೋಗಬೇಡ್ರಿ. ನೋಡಿರಿ, ಮೊಸರು, ಒಂದು ಸ್ವಲ್ಪ ಹಸಿ ಖಾರ, ಬಿಸಿ ಬಿಸಿ ತಾಲಿಪಟ್ಟು ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಎಷ್ಟು ಮಸ್ತಾಗಿರ್ತೈತೆ ಅಂದ್ರೆ ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತಂತೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸೋದಂತೂ ಒಟ್ಟು ಮರ್ಯಾಕೆ ಹೋಗಬೇಡ್ರಿ. ನೋಡಿರಿ, ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching.